ಕಿಮ್ಸ್ಗೆ ಹೋಗ್ಬಿಟ್ಟು ಆ ಮೃತ ಮಗು ಏನಿದೆ ಅದನ್ನು ನೋಡಿ ಇಲ್ಲಿ ಠಾಣೆಗೆ ಬಂದಿದ್ದೀನಿ. ಇವಾಗ ಇನ್ನೂ ಫರ್ದರ್ ಡೀಟೇಲ್ಸ್ ಏನಿದೆ ನಮ್ಮ ಅಧಿಕಾರಿಗಳಿಂದ ತೊಗೊಂಡು ನಾನು ಮತ್ತೆ ಫರ್ದರ್ ಬ್ರೀಫಿಂಗ್ ಕೊಡ್ತೀನಿ.
ಸರ್, ರೇಪ್ ಅಟೆಂಪ್ಟ್ ಏನಾದರೂ ಆಗಿದೆ?
ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ವೈದ್ಯರು.
ವೈದ್ಯರ ಜೊತೆ ಅಲ್ಲಿ ಈಗಷ್ಟೇ ಬಾಡಿ ಶಿಫ್ಟ್ ಆಗಿದೆ ಕಿಮ್ಸಿಗೆ. ಹಾಗಾಗಿ ನಾವು ರಿಕ್ವೆಸಿಷನ್ ಕೊಡಬೇಕಾಗತ್ತೆ. ಯಾರು ಮೃತ ಮಗು ಇದೆ ಅವರು ಪೋಷಕರ ಕಡೆಯಿಂದ ಕಂಪ್ಲೇಂಟ್ ತೊಗೊಳ್ತಾ ಇದ್ದೀವಿ. ನಾವು ಕಂಪ್ಲೇಂಟ್ ತೊಗೊಂಡ ತಕ್ಷಣ ಮಗುಗೆ ಎಲ್ಲವನ್ನೂ ವಿಚಾರ ಮಾಡಲಿಕ್ಕೆ ನಾವು ರಿಕ್ವೆಸಿಷನ್ ಕೊಡ್ತೀವಿ. ಕಾಸ್ ಆಫ್ ಡೆತ್ ಏನಾಗಿದೆ, ಯಾಕಾಗಿದೆ, ಆಮೇಲೆ ಮಗು ಮೇಲೆ ಏನಾದರೂ ಬೇರೆ ರೀತಿ ದೌರ್ಜನ್ಯಗಳೇನಾದರೂ ಆಗಿದೆ ಅನ್ನೋಂಥದ್ದು ಪರಿಶೀಲನೆ ಮಾಡಲಿಕ್ಕೆ ನಾವು ಇನ್ಕ್ವೆಸ್ಟ್ ನಂತರ ರಿಕ್ವೆಸಿಷನ್ ಕೊಡುವಂಥ ಸಂದರ್ಭದಲ್ಲಿ ಕೊಡ್ತೀವಿ.
ಆಕೆ ಪೋಷಕರು ಅದೇ ಆ ಸೈಟಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಸರ್ ತುಂಬ.
ಪೋಷಕರು ತಂದೆ ಏನಿದ್ದಾರೆ, ಮಗುವಿನ ತಂದೆ ಪೇಂಟಿಂಗ್ ಕೆಲಸ ಬೇರೆ ಬೇರೆ ಕಡೆ ಮಾಡ್ತಾರೆ. ಮಗುವಿನ ತಾಯಿ ಏನಿದ್ದಾರೆ ಮಧ್ಯಾಹ್ನದ ಮೇಲೆ ಬ್ಯೂಟಿ ಪಾರ್ಲರ್ಗಳಲ್ಲಿ ಕೆಲಸ ಮಾಡ್ತಾರಂತೆ ಅಸಿಸ್ಟೆಂಟಾಗಿ. ಬೆಳಗಿನ ಸಮಯದಲ್ಲಿ ಸಮಯ ಇದ್ದಾಗ ಕೆಲವು ಮನೆಗಳಲ್ಲಿ ಹೌಸ್ ಮೇಡ್ ರೀತಿಯಲ್ಲಿ ಮನೆ ಕೆಲಸ ಮಾಡುವಂಥ ಕೆಲಸ ಮಾಡಿದ್ದಾರೆ. ಈಗೇನು ಮಗುವಿನ ಮೃತ ದೇಹ ಸಿಕ್ಕಿದೆ, ಆ ಒಂದು ಸ್ಥಳದ ಸುತ್ತಮುತ್ತಲ ಕೆಲವು ಮನೆಗಳಲ್ಲಿ ಆಕೆ ಮನೆ ಕೆಲಸ ಮಾಡ್ತಿದ್ಲು ಅನ್ನುವಂಥ ಸದ್ಯದ ಮಾಹಿತಿ ನಮಗೆ ತಿಳಿದು ಬಂದಿದೆ.
ತಾಯಿ.
ಸಂತ್ರಸ್ತರ ಮನೆ ಸಂತೋಷ್ ನಗರ ಅಂತ ಬರ್ತದೆ.
ಅವ್ರು ಲೋಕಲ್ ಸರ್ ಅವರು?
ಅವ್ರು ಮೂಲತಃ ಕೊಪ್ಪಳ ಭಾಗದವರು, ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕವರು. ಇಲ್ಲಿ ಭಾಳಷ್ಟು ವರ್ಷಗಳಿಂದ ಕೆಲಸ ಮಾಡಿದ್ದಾರೆ. ಮತ್ತು ಮೃತಳ ತಾಯಿ ಏನಿದ್ದಾರೆ ಅವರು ಇಲ್ಲೇ ಹುಬ್ಳಿಯವರೇ. ಆರೋಪಿ ಯಾರು, ಆರೋಪಿ ಹಿನ್ನೆಲೆ ಏನು, ಆರೋಪಿ ಎಲ್ಲಿಯವ, ಏನು ಕೆಲಸ ಮಾಡ್ತಿದ್ದ, ಅದೆಲ್ಲ ನಮಗೆ ವಿವರವಾಗಿ ಗೊತ್ತಾದ ಮೇಲೆ ನಾವು ಫರ್ದರ್ ಡೀಟೇಲ್ಸನ್ನು ಅಸರ್ಟೈನ್ ಮಾಡ್ಬೋದು. ಈಗ ಆರೋಪಿ ಯಾರು, ಆರೋಪಿಯ ಹಿನ್ನೆಲೆ ಏನು ಅನ್ನೋಂಥದ್ದು ನಾವು ಫಸ್ಟ್ ಪತ್ತೆ ಮಾಡಬೇಕಾಗಿದೆ. ಈಗ ಯಾವುದೇ ಒಂದು ಬೇರೆ ರಾಜ್ಯ ಇರ್ಬೋದು ಅಥವಾ ಬೇರೆ ಜಿಲ್ಲೆಗಳಿಂದ ಬಂದಂಥ ಸಂದರ್ಭದಲ್ಲಿ ಕೃತ್ಯಗಳಾದಂಥ ಸಂದರ್ಭದಲ್ಲಿ ಅವರು ಯಾರೊಬ್ಬರು ಮಾಡೋದಕ್ಕೆಲ್ಲ ಬಂದು ದುಡ್ಕೊಂಡು ತಿನ್ನೋರನ್ನ ನಾವು ಬ್ಲೇಮ್ ಮಾಡೋಕ್ಕಾಗಲ್ಲ. ಈಗ ಆರೋಪಿ ಯಾರು, ಆರೋಪಿಯ ಹಿನ್ನೆಲೆ ಏನು, ಏನು ಕೆಲಸ ಮಾಡ್ತಿದ್ದ, ಯಾವ ಊರಿನವನು ಅಂತೆಲ್ಲ ಪತ್ತೆ ಮಾಡಿದ ಮೇಲೆ ಅದಕ್ಕೆ ಮತ್ತೆ ಈ ರೀತಿ ಘಟನೆಗಳು ಮರುಕಳಿಸಿದ ರೀತಿಯಲ್ಲಿ ಏನು ಮಾಡಬೇಕು ಅದನ್ನು ಮಾಡಲಾಗುತ್ತೆ. ಪೊಲೀಸ್ ಠಾಣೆಯಲ್ಲಿ ಇವತ್ತು ಬೆಳಗ್ಗೆ ಒಂದು ಘಟನೆ ನಡೆದಿದೆ. ಆ ಘಟನೆಯಲ್ಲಿ ಕೊಪ್ಪಳ ಮೂಲದ ಕುಟುಂಬ ಒಂದು ಇಲ್ಲಿ ಹುಬ್ಬಳ್ಳಿಯಲ್ಲಿ ಭಾಳಷ್ಟು ದಿನಗಳಿಂದ ಪೇಂಟಿಂಗ್ ಕೆಲಸ ಮತ್ತು ಮನೆ ಕೆಲಸ, ಅಂದರೆ ಪೇಂಟಿಂಗ್ ಕೆಲಸ ಮಾಡುವಂಥದ್ದು ಮತ್ತು ಆತನ ಶ್ರೀಮತಿ ಮನೆ ಕೆಲಸ ಮಾಡುವಂಥದ್ದು ಮತ್ತು ಬ್ಯೂಟಿಕಲ್ಲಿ ಕೆ ಬ್ಯೂಟಿ ಪಾರ್ಲರ್ ಕೆಲಸ ಮಾಡುವಂಥದ್ದು ಮಾಡ್ತಾರೆ. ಈ ದಿನ ಬೆಳಗ್ಗೆ ತನ್ನ ಮಗುವನ್ನು ಕರ್ಕೊಂಡು ಅಲ್ಲಿ ಅಕ್ಕಪಕ್ಕದ ಮನೆಗಳಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಒಂದು ಮನೆ ಒಳಗಡೆ ಬಿಟ್ಟಾಗ ಒಬ್ಬ ಅಪರಿಚಿತ ವ್ಯಕ್ತಿ ಆ ಮಗುವನ್ನು ಕರ್ಕೊಂಡು ಹೋಗ್ಬಿಟ್ಟು ನಂತರ ಆ ಮಗು ಸಾವಾಗಿದೆ. ಅಲ್ಲಿ ಎಲ್ಲಿಂದ ಮಗು ಎತ್ಕೊಂಡು ಹೋಗ್ಲಾಗತ್ತೆ, ಆ ಮನೆಯ ಎದುರುಭಾಗ ಒಂದು ಚಿಕ್ಕ ಶೀಟಿನ ಮನೆಯಲ್ಲಿ ಅದರ ಒಂದು ಬಾತ್ರೂಮಲ್ಲಿ ಮಗುವಿನ ಮೃತ ದೇಹ ಸಿಕ್ಕಿದೆ. ಇಮಿಡಿಯೇಟಾಗಿ ದೇಹ ಅಂದರೆ ಆ ಮಗು ಸಿಕ್ಕಿದೆ. ಅದನ್ನು ಇಮಿಡಿಯೇಟ್ ಶಿಫ್ಟ್ ಮಾಡಿದಂಥ ಸಂದರ್ಭದಲ್ಲಿ ಬ್ರಾಡ್ ಡೆಡ್ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ಆರೋಪಿಯನ್ನು ಪತ್ತೆ ಮಾಡಲಾಗುತ್ತೆ ಮತ್ತು ಅಗತ್ಯ ಕಾನೂನು ಕ್ರಮವನ್ನು ಕೈಗೊಳ್ಳಲಾಗುತ್ತೆ.